ಸಂವತ್ಸರ ಜಗತ್ತಿನ ಜನರನ್ನ ಧರ್ಮಗೆಟ್ಟು ಹೋಗ್ತಾರ. ಆಯಿ ಕೋಪದಿಂದ ನೋಡ್ತಾಳ, ಕ್ರೋಧದಿಂದ ನೋಡ್ತಾಳ. ಕ್ರೋಧಿ ನಾಮ ಸಂವತ್ಸರಕ್ಕ ಕ್ರೋಧದಿಂದ ನಡೆ ನುಡಿ ತಪ್ಪಿದ ಕಾರಣದಿಂದ, ಧರ್ಮಗೆಟ್ಟಿದ ಕಾರಣ ಕ್ರೋಧದಿಂದ ನೋಡ್ತಾಳ ಆಯಿ. ಈ ಸಂವತ್ಸರ ಮುಂಗಾರು ಮಳಿ ಬೆಳೆ ಖಂಡ ಮಂಡಲ ಆದೀತು. ಹೊಲಕ್ಕಾತಿ ಒಂದು ಹೊಲಕ್ಕಿಲ್ಲ, ಒಂದು ಊರಿಗಾತಿ ಒಂದು ಊರಿಗಿಲ್ಲ. Gujarat, Uttar Pradesh, Madhya Pradesh, Kashmir, Chandigarh, Russia, China, Afghanistan ಒಳದಿಕ್ಕಿಗೆ ಏನೈತಲ್ಲ ಬರ ಬೀಳ್ತತಿ, ದುರ್ಭಿಕ್ಷ ಆಕತಿ. ಮತ್ತು ಚಾತುರ್ವರ್ಣದ ಧರ್ಮ ಏನೈತಲ್ಲ, ಮತ್ತು ಎಲ್ಲ ಜಗತ್ತಿನ ಜನರು ಏನದಾರಲ್ಲ ಧರ್ಮ ಬಿಟ್ಟು ಹೊಕ್ಕಾರ, ಭಕ್ತರಲ್ಲೇ ನಡಿ ತಪ್ತಾವ. ಗೃಹಸ್ಥ ಜೀವನದ ಹೆಣ್ಣು ಮಕ್ಳು ಏನದಾರಲ್ಲ ಪಾತಿವ್ರತ್ಯ ಧರ್ಮ ಅನ್ನೋದ ಬಿಟ್ಟು ನಡೀತಾರ. ಕಲಿಪುರುಷನ ಆಟ ನಡ್ದತಿ. ಕರ್ಮಕ್ಕೆ ಕಾಲ ಒದಗಿತು, ಕಡಿ ಆಟದ ಮಾತೆ ಎತ್ತದ ಮತ್ತೆ. ರಾಜಕೀಯದೊಳಗ ಅಂತಕ್ಕಲ ಒಳಜಗಳ ಜೋರಾಕತಿ. ಯಾವ ಪಕ್ಷದೊಳಗ ಶಾಂತಿ ಸಮಾಧಾನ ಇಲ್ಲ. ಜ್ವಾಳ, ಗೋಧಿ, ಕಡ್ಲಿ, ಭತ್ತ, ನವಣೆ ಧಾನ್ಯಗಳು ಏನದಾವಲ್ಲ, ಔಡಲ, ಶೇಂಗಾ, ರಸಪದಾರ್ಥಗಳು ಏನೇನದಲ್ಲ ಸಮಧಾರಣಿಂದ ಮಾರ್ತವ, ಒಂದು ಲೆಕ್ಕದ ಮ್ಯಾಗ ಮಾರ್ತತಿ. ಶ್ರಾವಣ ಭಾದ್ರಪದ ತಿಂಗಳೊಳಗ ಬೆಳೆದಂತ ಧಾನ್ಯಗಳಿಗೆ ಪೀಡ ಐತಿ. ದಾನ ಧರ್ಮ ಪರೋಪಕಾರ ಅಂಗೈ ಹಿಡ್ಕೊಂಡು ಮುಂಗೈ ಕಡಿನ ತುದಿಂದ ಎಷ್ಟು ಇರ್ತದೆ ದಾನ ಧರ್ಮ ಪರೋಪಕಾರ ಸಹಾಯ ಸಹಕಾರ ಮಾಡ್ರಿ. ಪುಣ್ಯದ ಬುತ್ತಿ ಕಟ್ಕೋರಿ. ಬಜಾರ್ನ ದುಡ್ಡು ರೂಪಾಯಿ ಕೊಟ್ರೆ ಪುಣ್ಯ ಸಿಗುದಿಲ್ಲ. ನಾ ಮಾಡುವಂತ ಪುಣ್ಯದ ಕೆಲಸದ ಮ್ಯಾಗ ಪುಣ್ಯ ಸಿಗ್ತೈತಿ. ದಾನ ಧರ್ಮ ಪುಣ್ಯದ ಕೆಲಸಗಳು, ಅನ್ನದಾನ ಇವೆಲ್ಲ ಪುಣ್ಯದ ಕೆಲಸ. ಧರ್ಮದಿಂದ ಹೋಗ್ರಿ, ಧರ್ಮಕ್ಕೆ ಜಯ ಐತಿ. ಮತ್ತು ಅಮೇರಿಕಾ, ಇರಾನ್, ಇರಾಕ್ ಪೌರ್ವತ್ಯ ರಾಷ್ಟ್ರಗಳಿಗೆ, ಪಶ್ಚಿಮ ರಾಷ್ಟ್ರಗಳಿಗೆ, ದೇಶಗಳಿಗೆ, ನೇಪಾಳ, ಇಂಡೋನೇಷ್ಯಾ, ಮಲೇಷ್ಯಾ, ಸಿಂಗಾಪುರ್ ಇವಕ್ಕೆಲ್ಲ ಜಗತ್ತಿಗೆ ತ್ರಾಸ ಐತೆ. ಕಠಿಣ ಪರಿಸ್ಥಿತಿ ಒದಗೈತೆ. ಲೋಕಕ್ಕ ಮಹಾಪೀಡ ಐತೆ. ದುರ್ಘಟನೆಗಳು ನಡೀತೈತೆ. ಅಗ್ನಿಭಯ, ಜ ಜಲಭಯ ಯಾವ ರೂಪದಿಂದ ಆಕೆ ಚಂದ್ರಗಿರಿ ದೇವಿ ನಡೆ ನುಡಿ ಧರ್ಮಕ್ಕೆ ಗೆಡೋದ್ರಿಂದ, ಧರ್ಮ ಬಿಟ್ಟು ನಡೆಯೋದ್ರಿಂದ ಧರ್ಮ ಒಂದಷ್ಟ ನೋಡ್ತಾಳೆ ತಾಯಿ. ಅದಕ್ಕೆ ವಾ ಈ Babaladi ಅನ್ನುವಂತ ಈ ಪುಣ್ಯ ಕ್ಷೇತ್ರ ಏನೈತಲ್ಲ ವಾಸ ಮಾಡ್ಯಾಳ ಇಲ್ಲಿ Babaladi ಒಳಗ. ಈ Babaladi ಒಳಗ ನಾಲ್ಕುನೂರು ವರ್ಷದಿಂದ ಏನ್ ಮುತ್ಯ ಬರದಿಟ್ಟಾನ ಇವತ್ತ ಬಿಚ್ಚೋದು ಅದನ್ನ. ಇಲ್ಲಿ ಕಾಲಜ್ಞಾನ ಏನ್ ಪದಗಳು ಅಪ್ಪಾರು ವರ್ಷಕ್ಕೆ ಒಂದ ಪಾನ ಅಂತ ಹೇಳಿದ್ರು. ಇವತ್ತೇನ್ ಬಿಚ್ಚಿ ಹೇಳ್ತೀವಲ್ಲ, ಈ ಒಂದ್ ವರ್ಷ ಪೂರ್ತಿ ಎಚ್ಚರಿಕೆಯಿಂದ ಕಾಲಜ್ಞಾನ ದಿನಮಾನ ಇಂಥವ್ ಬರ್ತಾವ ಅಂತ ಹೇಳ್ಯಾನ ಅಪ್ಪ ಅವ್ರು. ಇಂಥವ್ ದಿನಮಾನ ಬರ್ತಾವ, ಯಾ ಭಾಳ ಎಚ್ಚರದಾರಿ, ಅದನ್ನ ನೋಡ್ಕೊಂಡು ಹೆಜ್ಜೆ ಇಟ್ಟಿರ್ತಾನ ನಾನು. ಅದಕ್ಕ ಎಲ್ಲಾರು ನಮ್ಮವ್ರನ್ರಿ. ಶಾಂತಿ ಸಮಾಧಾನ ಸಮುದ್ರ ತಾಯಿ ವಾಸ ಮಾಡ್ಯಾಳ Babaladi ಒಳಗ. ಬೆಲ ಡೊಂಕಾ ಹೊಳಿಯಲ್ಲಿ ಮೆರೆದಾಳ. ಈ ಕೃಷ್ಣಾನದ ಬಿಲ್ಲಿನ ಗತೆ ಬಾಗ್ಯತೆ ಇದು. ಮತ್ತು ಮೇಲಂದ್ರ ನಾ ಅಂತ ಮೆರೆದವ್ರ ಹಲ್ಲು ಮುರಿದು ಹೋಗಿತಾಳೆ ಕ್ಯಾಯ್. ಅದಕ್ಕೆ ಏನೈತಲ್ಲ, ಶರಣಂದ್ ಹೋದ್ರ ಯಾರನ್ನೂ ಬಿಟ್ಟಿಲ್ಲ ಕ್ಯಾಯ್, ಯಾರ್ಯಾರನ್ನೂ ಬಿಟ್ಟಿಲ್ಲ. ಧರ್ಮ ಒಂದ ನೋಡ್ತಾಳ, ಧರ್ಮ ರೂಪ ಒಂದ ನೋಡ್ತಾಳೆ ಕ್ಯಾಯ್. ಧರ್ಮವೇ ಜೈವಂದ ನೋಡ್ಕೋತ ಬರ್ತಾಳ. ಅದಕ್ಕೆ ಏನೈತಲ್ಲ, ಕಡಿ ಮೊದಲಾದೀತು ಕರ್ಮವ ಹೆಚ್ಚಿತು ಧರ್ಮ ಬಿಡಬೇಡಿರನ್ನ, ನಿಮ್ಮ ವರ್ಮವ ಕೇಳುವಂಥ ವಸ್ತಾದಿ ಬರ್ತಾನ, ನಿರ್ಮಳವಾಗಿರ್ಬೇಕಣ್ಣ ನಾನು. ಅದಕ್ಕೆ ದಿಟ್ಟ ಬ್ಯಾಡನು ದಿಟ್ಟ ಬ್ಯಾಡನು ಗುಪ್ತವಾಗಿ ಕರ್ನಾಟಕ ಹೋಗುವನು. ಆ ಕ್ಷಣವೇ ಕರ್ನಾಟಕ ಹುಡಿ ಹುಡಿ ಹಾರಿತಂದ ನಾನು. ಮುಂದೈತಿನ ಅದು ಕರ್ನಾಟಕ ಹುಡಿ ಹುಡಿ ಹಾರಿತ.
ಈ ಧರ್ಮವನ್ನು ನೋಡ್ತಾನ, ಯಾರಿಗೆ ತಿಳಿಸಲಾರ್ದಂಗ ಬರ್ತಾನ. ಅದಕ್ಕೇನೈತಲ್ಲ ಭಾಳ ಎಚ್ಚರದ ಹೋರಿ. ದಾನ ಧರ್ಮ ಸು ಶಾಂತಿ ಸಮಾಧಾನದ ತಾಳಿದವ್ರು ಬಾಳ್ಯಾರ, ಉರ್ದಾರ ಉರ್ದು ಹೋಗ್ತಾರ, ಯಾರನ್ನೂ ಬಿಟ್ಟಿಲ್ಲ ಇದು. ಅದಕ್ಕೇನೈತಲ್ಲ ಈ ವರ್ಷ ಐದನೇ ಮಳಿ ಆರನೇ ಬೆಳೆ ಐತಿ. ಮೂರು ಲೋಕದ ಪೂಜಾರಿ. ಪೂಜಾರಿ.